ಹ್ಯಾಪಿ birthday.
Happy ಚಂದ ಐತಲ್ಲ ದವಾಖಾನಿ.
ಯಾಕೈತ್ಲ ಅದ?
ಹಲೋ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ಲು ಅಂತಂದರೆ ಪವಿತ್ರನ ಬರ್ಡೇ ಇದೆ. ಪವಿತ್ರನ ಬರ್ಡೇ ಆಗಿ ಫೈವ್ ಡೇಸ್ ಆಯಿತು, ಅಂದರೆ ತರ್ಟೀನ್ತ್ ಬರ್ಡೇ ಆಗಿದ್ದು. ಸೊ ನಾನು ಒಂದು ಸ್ವಲ್ಪ ರೀಸನ್ಗಳಿಂದ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಬೇರೆ ವಿಡಿಯೋ ಇತ್ತು, ಅದನ್ನು ಅಪ್ಲೋಡ್ ಮಾಡಿದೆ. ಸೊ ಹಾಗೆ ಇವಾಗ ಅಪ್ಲೋಡ್ ಮಾಡೋಣ ಅಂಥೇಳಿ ಇವಾಗ ಎಡಿಟ್ ಮಾಡೋಕೆ ಕೂತ್ಕೊಂಡೆ. ಇವಾಗ ಈ ವಿಡಿಯೋ ಅಪ್ಲೋಡು ಇನ್ನು ಯಾವಾಗ ಆಗುತ್ತೆ ಗೊತ್ತಿಲ್ಲ, ಎಷ್ಟನೇ ತಾ ಡೇಟಿಗೆ ಅಪ್ಲೋಡ್ ಮಾಡ್ತೀನಂತನೂ ಗೊತ್ತಿಲ್ಲ. ಸೊ ಹಾಗೆ ಎಡಿಟ್ ಮಾಡಿ ಇಟ್ಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಬಟ್ ಪವಿತ್ರನ ಬರ್ಡೇ ಊರಲ್ಲಿ ಪ್ರತಿ ಸಲ ಕೇಕ್ ತಂದು ಮತ್ತು ಅವರಪ್ಪ ಅಮ್ಮ ಎಲ್ಲರೂ ದೊಡ್ಡಮ್ಮ ದೊಡ್ಡಪ್ಪ ಎಲ್ಲರೂ ಕೂಡಿ ಆಚರಣೆ ಮಾಡ್ತಾರೆ. ಸೊ ಇಲ್ಲಿದ್ದಾಳೆ ಇವಾಗ ನಮ್ಮ ಜೊತೆ ಜಯಶಂಪುರದಾಗಿದ್ದಾಳಲ್ಲ, ಸೊ ಇಲ್ಲೇ ನಾವು ಬರ್ಡೇ ಮಾಡೋಣ ಅಂತೇಳಿ ಅಂದ್ಕೊಳ್ತಾ ಇದ್ವಿ. ಹಾಗೆ ಮುಂಜಾನೆ ಒಂದು ಸ್ವಲ್ಪ ಎಲ್ಲ ಮಳೆ ಬರ್ತಾಯಿತ್ತು ಜೋರಾಗಿ. ಸೊ ಇವತ್ತು ಹೊರಗಡೆ ಹೋಗಿ ಬರ್ಡೇ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಮನೆಯಲ್ಲೇ ಮಾಡೋಣ, ಒಂದು ಕೇಕ್ ತಂದು ಮಾಡೋಣ ಅಂಥೇಳಿ ಅಂದ್ಕೊಂಡ್ವಿ. ಆಮೇಲೆ ಈವ್ನಿಂಗು ದೇವಸ್ಥಾನಕ್ಕೆ ಹೋದ್ವಿ. ಸಾಯಿಬಾಬಾನ ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಮೂರು ಜನ ಮಾಡಿಸ್ಕೊಂಡು ಹೋಗಿ ಬಂದ್ವಿ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಆಮೇಲೆ ಅಲ್ಲಿಂದ ಹೋಗುವಾಗನೇ ಕೇಕ್ ತೊಗೊಂಡು ಮನೆಗೆ ಹೋಗೋಣ ಅಂತೇಳಿ ಡಿಸೈಡ್ ಆದ್ವಿ. ಅಂದರೆ ಇಲ್ಲೇ ಎಲ್ಲ ಮನೆ ಹತ್ರನೇ ಇದೆ. ಅಂದರೆ ನಾವು ಜಾ ವಾಕಿಂಗ್ ಅದು ಹೋಗ್ತೀವಲ್ಲ, ಅದೇ ರೋಡ್ಲೇ ಸ್ವಲ್ಪ ಪಕ್ಕದ ರೋಡಲ್ಲೇ ಇದೆ, ಅಲ್ಲೇ ತೊಗೊಂಬರೋಣ ಅಂತ ಅಂದ್ಕೊಂಡು. ಹಾಗೆ ಹಾದಿಯಲ್ಲಿ ಬರುವಾಗ ರೋಡಲ್ಲಿ ಬರುವಾಗ ಒಂದು ಗಿಳಿ ಮರಿದೊಂದು ಶಾಪ್ ಇತ್ತು, ಅಲ್ಲೆಲ್ಲ ಗಿಳಿಗಳನ್ನು ಸಾಕಿದ್ರು.
ನಡ್ಗಾತೈತೆ ಅದು.
ಸೊ ಅದನ್ನು ಗಿಳಿ ನೋಡಿಕೊಂಡು ಮಾತಾಡಿಸ್ಕೊಂಡು, ಹಾಗೆ ಅದು ತುಂಬಾ ಮುದ್ದು ಮುದ್ದಾಗಿತ್ತು.
ಒಯ್ಯಾಕ್ ಬಂದಾರ, ಏನು ಒಯ್ಯಾಕ್ ಬಂದಿಲ್ಲ ಜೋಡಿ.
ಸೊ ಅದನ್ನು ನೋಡಿಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ಬಂದ್ವಿ.
ಪವಿತ್ರನ್ ಬರ್ಡೇಗೆ ನಾವು ಕೇಕ್ ತಗೊಂಬರಕ್ ಬಂದಿದ್ವಿ.
ಹಾಗೆ ಬಂದ್ವಿ. ಬರುವಾಗ ಶಾಪಲ್ಲಿ ಕೇಕ್ ತೊಗೊಂಡು ಬಂದ್ವಿ. ಪವಿತ್ರ ಯಾವ ಫ್ಲೇವರ್ ಬೇಕು ಅಂತಂದು ಕೇಳಿದ್ರು.
ಪ ಯಾವ ಫ್ಲೇವರ್ ಬೇಕು ಕೇಕ?
ಅವಳಿಗೆ ನಿಂಗೆ ಯಾವ ಫ್ಲೇವರ್ ಬೇಕು ಅದೇ ಫ್ಲೇವರ್ ತಗೋ ಅಂತಂದರು. ಅಂದರೆ ನಾವು ಇರೋದು ಮೂರೇ ಜನ ಅಲ್ಲ ಸ್ವಲ್ಪ, ಸೊ ಅದಕ್ಕೆ ಸ್ವಲ್ಪ ಸಣ್ಣ ಸಣ್ಣದ ಕೇಕನ್ನು ತೊಗೊಂಡು ಬಂದ್ವಿ.
ನಂಗೆ ಚಾಕ್ಲೇಟಿ.
ಅದನ್ನೇ ಮೂರು ದಿನ ಇಟ್ಕೊಂಡು ತಿಂದಿದ್ದೀವಿ ನಾವು ಕೇಕನ್ನು.
ಸರ್ಪ್ರೈಸಾಗಿ ಕೇಕ್ ತರೋದು ಬಿಟ್ಟು ನಾವು ಹುಡುಗಿನ ಕರ್ಕೊಂಬಂದ್ವಿ, ಬರ್ಡೇ ಹುಡುಗಿನ.
ಇವಾಗ ಸಣ್ಣ ಕೇಕ್ ತೊಗೊಂಡು ಹಾಗೆ ಮನೆಗೆ ಬಂದ್ವಿ.
ಕೇಕ್ ಯಾವ್ದು ಬೇಕಂತ ತೊಗೊಂಬರಕ್ಕೆ.
ಶಾಪಲ್ಲಿ ಇಲ್ಲೆಲ್ಲ ಮರಾಠಿ ಮಾತಾಡ್ತಾರೆ. ಸೊ ಮರಾಠಿ ನನಗೂ ಬರಲ್ಲ, ಪವಿತ್ರಗೆ ಬರಲ್ಲ. ಸಾಗರ್ ಒಂದು ಸ್ವಲ್ಪ ಹಿಂದಿಯಲ್ಲೆಲ್ಲ ಮ್ಯಾನೇಜ್ ಮಾಡ್ತಾನೆ. ನಾವು ಅವನು ಎಲ್ಲರೂ ಹೊರಗಡೆ ಹೋಗಬೇಕಾದ್ರೆ ಸಾಗರ್ನೇ ಕರ್ಕೊಂಡು ಹೋಗ್ತೀವಿ.
ಪೈನಾಪಲ್ ಯಾವ್ದು ಬೇಕು? ಪೈನಾಪಲ್.
ಅಂದರೆ ಅವರೆಲ್ಲ ಹಿಂದಿಯಲ್ಲಿ ಮಾತಾಡಿ ಮ್ಯಾನೇಜ್ ಮಾಡ್ತಾರೆ. ಸೊ ನಾವು ಅರ್ಥ ಆಗುತ್ತೆ, ಸೊ ಹಿಂದಿ ಮಾತಾಡೋಕ್ಕಾಗಲ್ಲ.
ಏನು ಬರ್ತದು?
ಅವರೆಲ್ಲ ಸಾಗರ್ ಮಾತಾಡಿ ಇದು ಮಾಡಿ ಮಾಡ್ತಾನೆ. ಸೊ ಅವ್ನು ಕರ್ಕೊಂಡೋಗಿ ಕೇಕ್ ತೊಗೊಂಬಂದ್ವಿ. ಹಾಗೆ ಪವಿತ್ರ ಮತ್ತು ಮನೇಲಿ ಒಬ್ಬಳೇ ಆಗ್ತಾಳೆ ಅಂಥೇಳಿ ಅವಳನ್ನು ಶಾಪಿಗೆ ಕೇಕ್ ತೊಗೊಂಬರೋಕ್ಕೆ ಅವಳನ್ನು ಕರ್ಕೊಂಡು ಹೋದ್ವಿ. ಯಾರಾದರೂ ಸರ್ಪ್ರೈಸಾಗಿ ಕೇಕ್ ತೊಗೊಂಡು ಹೋದರೆ ನಾವು ಪವಿತ್ರನೇ ಕರ್ಕೊಂಡೋಗಿ ನಿಂಗೆ ಯಾವ ಫ್ಲೇವರ್ ಕೇಕ್ ಬೇಕು, ನಿಂಗೆ ಯಾವ್ದು ಬೇಕು ಅಂತ ಕೇಳಿ ಅವಳನ್ನ ಕೇಕ್ ತೊಗೊಂಬಂದ್ವಿ. ಏನು ಬೇಡ, ನಿಂಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೆ ಅದನ್ನೇ ತಗೋ ಅಂತ ಹೇಳಿದ್ದು. ಹಾಗೆ ಅಲ್ಲಿರೋದ್ರಲ್ಲಿ ಎರಡೇ ಕೇಕ್ ಸಿಕ್ಕಿತ್ತು. ಸೊ ಅದರಲ್ಲಿ ಪೈನಾಪಲ್ ಫ್ಲೇವರ್ ಕೇಕ್ ತೊಗೊಂಬಂದ್ವಿ. ಕೇಕ್ ತುಂಬಾ ಚೆನ್ನಾಗಿತ್ತು.
ಅದನ್ನೇ ತೊಗೊಂಡು ಬಂದ್ವಿ. ಅವಳು ಅದನ್ನೇ ಅಂತ ಇದ್ಲು, ಹೋದ ಸಲ ಅವಳ ಕಾಲೇಜ್ನಲ್ಲೂ ಹಾಗೆ ಮಾಡಿದ್ರಂತೆ, ಅವಳನ್ನೇ ಕರ್ಕೊಂಡೋಗಿ ಅವ್ರ ಫ್ರೆಂಡ್ಸು ಕೇಕ್ ತಂದು ಕೊಟ್ಟಿದ್ರಂತೆ. ಸೊ ಅದನ್ನೇ ಹೇಳ್ತಾ ಇದ್ಲು ಅವಳು. ಈ ಸಲನೂ ನೀವು ಹಾಗೆ ಮಾಡಿದ್ರಿ, ನನ್ನೇ ಕರ್ಕೊಂಡೋಗಿ ಕೇಕ್ ತೊಗೊಂಬಂದ್ರಿ. ಪ್ರತಿ ಸಲನೂ ನನ್ನ ಬರ್ಡೇಗೆ ನಾನೇ ಕೇಕ್ ಚೂಸ್ ಮಾಡೋದಾಗಿದೆ, ಸರ್ಪ್ರೈಸಾಗಿ ಯಾರೂ ಕೇಕ್ ಕೊಡ್ತಾ ಇಲ್ಲ ಅಂತ ಹೇಳಿ ಅಲ್ಲಿ ಹೇಳ್ತಾ ಇದ್ಲು ಅವಳು. ಅದನ್ನು ಹೇಳಿ ನೋಡಿಕೊಂಡು ಮಾತಾಡ್ಸ್ಕೊಂಡ್ಬಂದ್ವಿ. ಈ ನಾವು ಕೇಕ್ ಮೇಲೆ ನಿಜ ಬರೆಸ್ಬೇಕಾಗಿರೋ ಹೆಸರು ಕ್ರೇಜಿ ಪಯ್ಯ ಅಂಥೇಳಿ ಬರ್ಸ್ಬೇಕು ಅಂದ್ಕೊಂಡ್ವಿ. ಸೊ ಅವರು ಜಾಗ ಸಾಲಲ್ಲ ಅಂತ ಏನೋ ಹೇಳಿದರು. ಸೊ ಅದಕ್ಕಾಗಿಯೇ ಪವ್ಯ ಪಯ್ಯ ಅಂಥೇಳಿ ಅಷ್ಟೇ ಬರೆಸ್ಬಿಟ್ವಿ. ಅಷ್ಟೇ ಬರ್ಸ್ಕೊಂಡು ಮನೆಗೆ ಬಂದ್ವಿ.
ಹಂಗೆ ಕೂತೀನಿ.
ಅವರಿಬ್ಬರು ಕೇಕು ಏನೋ ಡಿಸ್ಕಷನ್ ಮಾಡ್ತಾಯಿದ್ರು, ಸಾಗರ್ ಮತ್ತು ಪವಿತ್ರ. ನಾ ಕೇಕು ಅದನ್ನು ಬರ್ಸೋದಾಗಲಿ ಆ ಪ್ಯಾಕಿಂಗ್ ಆಗಲಿ ಅದನ್ನೇ ನೋಡ್ತಾ ನಿಂತ್ಬಿಟ್ಟಿದ್ದೆ ಇಲ್ಲಿ, ಅವರು ಮಾಡ್ತಾಯಿದ್ರು. ಸೊ ಅದನ್ನು ಕೇಕ್ ತೊಗೊಂಡು ಮನೆಗೆ ಹೋದ್ವಿ. ಮುಂದಿಂದೆಲ್ಲ ವಾಯ್ಸ್ ರೆಕಾರ್ಡ್ ಕೊಡೋಕ್ಕಾಗಲ್ಲ, ಸೊ ಹಾಗೆ ಹೇಗಿದೆಯೋ ಹಾಗೆ ವಿಡಿಯೋ ಅಪ್ಲೋಡ್ ಮಾಡಿಬಿಡೋಣ ಅಂಥೇಳಿ ಅಂದ್ಕೊಂಡೆ.
ನಾ ಮಾಡ್ಕೋತ ಇವನ್ನೆಲ್ಲ ಇಟ್ಕೊಂಡು ಯೂಟ್ಯೂಬ್ ಆಡ್ಬೇಡ ನಾನು.
ಸೊ ಹಾಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಮುಂದಿಂದೆಲ್ಲ ನೋಡಿ ಮತ್ತು ಎಂಜಾಯ್ ಮಾಡಿದ್ದಾರೆ. ಎಲ್ಲ ಕೇಕ್ ಕಟ್ ಮಾಡಿ ತಿನ್ನೋದೆಲ್ಲ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಹಾಗೆ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪವಿತ್ರನ ಬರ್ಡೇಗೆ ಎಲ್ಲರೂ ವಿಶ್ ಮಾಡಿ.
Ready, one two three start.
sparkle ಬೀಳತೈತಿ ಆಗ ವಿಡಿಯೋ ಮಾಡ ಫೋಟೋ ಹೊಡ್ರಿ, ಯಾರು ಫೋಟೋ
ಇದ್ರಾಗ ಚಂದ ಬರತ್ತ ನೋಡ, ಅದು ಹಿಂದೆ ಫುಲ್ ರೆಡ್ ಎಲ್ಲ ಬಂದೈತಿ ಸಾಗರ್ ಮೊಬೈಲಾಗ.
ಸ್ಪಾರ್ಕಲ್ ಬೀಳತೈತಿ ಆ ಫೋಟೋ.
ಹ್ಞೂ
ಹ್ಞೂ ಹ್ಞೂ
ಗಪ್ಪ ವಿಡಿಯೋ ಮಾಡಲ.
ಬೇಡ ಬೇಡ, ಅಲ್ಲಿ ಮಾಡತ್ತಾನೆ ವಿಡಿಯೋ.
ಹ್ಞೂ ಹ್ಞೂ
ಈ ವಿಡಿಯೋನ ಮತ್ತೆ ಚಂದ ಬರತೈತಿ. ಗಪ್ಪ
ಹ್ಞೂ
ನಾವು ಏಟ್ ಮಾಡೋದು, ಫ್ಯಾನ್ ಹಚ್ಕೊಂಡು ಬ.
ಗಪ್ಪ ಇದನ್ನ ಹಚ್ತೀನಿ.
ಹ್ಯಾಪಿ ಬರ್ತ್ಡೇ ಜಿಂಗ ನಿಮ್ಮ.
ಹ್ಯಾಪಿ ಬರ್ತ್ಡೇ ಅಣ್ಣೋ, happy birthday.
Happy birthday to you, happy birthday to you, happy birthday to
ಏ ನಾನು ಕಲಿಸ್ತಾ
happy birthday to me. ತಕೊಂಡ್ ತಿನ್ಬಿಡಪ್ಪ ಈಗ ನೀನ ಫಸ್ಟ್.
ಹ್ಞೂ ಕಾಪಿ ಹಾಕೋದು.
ಆತ್ಮ ತೃಪ್ತಿ ಮಾಡ್ಕೋಬೇಕು ಫಸ್ಟ್.
ಹ್ಞೂ
ಈ ಪಾಟಿ ಕೈ ಬೇಕ್ರೆ ಹೆಂಗದ? ಕೈ ತೊಳ್ಕೊಳಕ್ ನೀರಿಲ್ಲನ?
ಹ್ಞೂ ಏ ವಿಡಿಯೋ ಈಗ ಯಾಕೈತ್ಲ ಅದ ನಮ್ಮಲ್ಲಿ ಹೊಟ್ಟತ್ತದ. ಅಯ್ಯೋ, ಆಕೆ ಹೆಸರು ತಿಂದ್ರು, ಆಕೆ ಹೆಸರು ನೀ ಯಾಕೆ ತಿನ್ನತ್ತಿ?
ನಮಗೆ ನಡೀತೈತೆ.
ಹ್ಞೂ
ಹಿಂಗ ತಿನ್ಸು, ನಾ ಹಿಂಗ ತಿಂತೀನಿ. ಹ್ಞೂ ಫೋನ್ ತಾಳೆ ಅಮ್ಮ. ಹ್ಞೂ ಹಾಕಿ ಹತ್ತಿರ ಬಂದು ಬಿಲ್ಕುಲ್ ಹಾಕಿ.
ಏನು ಯಾವ?
ಕೇಕ್.
ಆಮೇಲೆ.
Strawberry taste.